ಲೇ ಜಗಪತಿ, ನಮ್ಮ ಮನೆಗೆ ಯಾವುದೋ ಭಿಕ್ಷುಕ ಬಂದಂತೆ ಕಾಣುತ್ತದೆ. ಅವನಿಗೆ ಹೋಗಿ ಏನಾದರೂ ಬಿಸಾಕು, ತಿಂದು ಹೋಗಲಿ ಬಾಳಪಾಯಿ ನನ್ನ ಮಗ.
ಅಪ್ಪಾರ, ಭಿಕ್ಷುಕ ಅಲ್ರಿಪ್ಪ ಇವ. ನಿಮ್ಮ ಒಳ್ಳೆ ಕಾರ್ಯಕ್ಕ ಅಡ್ಡಾಗು ಕುಲ್ಕಂಟಕದ ನೀವು.
ಏ ಜಗಪತಿ, ಈ ನೀಲಕಂಠ ವಿಷಕಂಠನ ಮನೆಗೆ ಕಾರ್ಯಕ್ಕಾಟಿಯಾಗಿ ಬರೋ ಯಾವುದು? ಓಹೋ, ಈ ಹಳ್ಳಿಯ ಜನರಿಗೆ ಧರ್ಮದ ದೀಪವಾದ ಧರ್ಮವಂತ.
ನಾನ್ಯಾವ ಧರ್ಮದ ದೀಪ ಶ್ರೀಮಂತರಿ? ಮೊದಲೇ ಭೂತಾಯಿ ಮೊದಲನೇ ಮಗನಾಗಿ ದುಡಿದು ಹಗಲು ರಾತ್ರಿ ಅನ್ನದೇ ಶ್ರಮ ವಹಿಸುವುದರಿಂದ ಈ ವರ್ಷ ಅತಿವೃಷ್ಟಿ ಅನುವೃಷ್ಟಿ ಒಳಗಾಗಿ ನರಳಾಡುತ್ತಿರುವ ಸಾವಿರಾರು ರೈತರಿಗೆ ಅನ್ನದ ಸಹಾಯ ಮಾಡಿದ್ದೇವೆ. ಇದರಲ್ಲಿ ಅಂತ ಧರ್ಮದ ಕೆಲಸವೇನಿದೆ?
ಲೇ ಕರ್ಮ್ಯ, ಯಾಕಲೇ ಮೈಯಾಗ ಸಕ್ಕೆನ ಮಗನೇ?
ಲೇ ಧರ್ಮ, ಯಾರ ಮನೆಗೆ ಬಂದು ಯಾರ ಮುಂದೆ ಮಾತನಾಡುತ್ತಿರುವೆಯಾ? ನಾನು ಈ ತಾಲೂಕಿನ MLA. ನಾನು ಒಂದು ಮಾತು ಹೇಳಿದರೆ ಸಾಕು, ಆ ವಿಧಾನಸೌಧದಲ್ಲಿ ಕುಂತ ಮುಖ್ಯಮಂತ್ರಿಯೇ ಸಹಿತ ಬಂದು ನಾನು ಹೇಳಿದ ಮಾತನ್ನು ಕೇಳಿ ಓಡೋಡಿ ನನ್ನ ಮನೆಗೆ ಬಂದು ನಿಲ್ಲುತ್ತಾನೆ. ಅಂದಾಗ ನನ್ನ ಮುಂದೆ ಬಂದು ಮಾತಾಡುತ್ತಿರುವ ಧರ್ಮ.
ಧರ್ಮದ MLA ಸಾಹೇಬ್ರೆ, ನಮ್ಮಂತ ರೈತರ ಗತ್ತು ನಿಮ್ಮಂತ ಹುಚ್ಚುಳ ಮಕ್ಕಳಿಗೇನು ಗೊತ್ತು? ಯಾವುದೂ ವರ್ಚಸ್ ವಾರಾನಗಟ್ಲೆ ಊರ ಒಳಗ ನೀರು ಹೊಕ್ಕು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ಜನರ ಸಂಕಟಕ್ಕಾಗದೆ ಟಿವಿ ಚಾನೆಲ್ಗಳ ಮುಂದೆ ನಿಂತು ಸೋಕಿಯ ಮಾತನಾಡುತ್ತಿರಲ್ಲ, ಅದ ಏನ್ರಿ ನಿಮ್ಮ ವರ್ಚಸ್?
ಹೆಚ್ಚಿಗೆ ಮಾತನಾಡಬೇಡ ಮಗಳೇ. ಆ ಹರಳಿಗೆ ಗೊತ್ತಾಗದಂತೆ ನಿನ್ನ ಮರಣ ಮೃದಂಗ ಬಾರಿಸಿ ಇದೇ ನನ್ನ ಸಾಮ್ರಾಜ್ಯದ
ಹಾಕಿ ಶ್ರೀಮಂತರೇ ಹಾಕಿ, ನನ್ನನ್ನು ಹೂತಲು ಹಾಕಿ, ಸುಟ್ಟಾದರೂ ಹಾಕಿ, ಆದರೆ ನಿಮ್ಮನ್ನು ಅಧಿಕಾರದ ಮೆಟ್ಟಿಲನ್ನು ಏರಿಸಿ ಸಹಕಾರ ಕೊಟ್ಟು ನಿಮ್ಮನ್ನ ಅಧಿಕಾರದ ಮೆಟ್ಟಿಲನ್ನು ಏರಿಸಿದ್ರಲ್ಲ, ಆ ಜನರ ಸಂಕಟದಲ್ಲಿದ್ದಾಗ ಅವರಿಗೆ ಸಹಾಯ ಮಾಡಬೇಕೆನ್ನುವುದು ನಿಮ್ಮ ದಲ್ಲಿರಬೇಕು.
ಏ ಧರ್ಮ! ಕತ್ತೆ ಬರುವ ನನ್ನ ಮಗನೇ, ಹಳ್ಳಿಯಿಂದ ದಿಲ್ಲಿಯವರೆಗೂ, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಅಭಿವೃದ್ಧಿಯ ಹರಿಕಾರನೆಂದು ಈ MLA Neelakantha Desai ಹೆಸರು ಅಶೋಕ ಚಕ್ರದಂತೆ ರಾರಾಜಿಸುತ್ತಿರುವಾಗ ನನ್ನ ಮುಂದೆ ಬಂದು ನಿಂತು ಸಹಾಯ ಸಹಕಾರ ಎಂದು ಬೊಗಳುತ್ತೀಯ ಬಂಡಬಡ್ಡಿ ಮಗನೇ.
ರೀ ರೀ ಸಾಹೇಬರ, ಗುಬ್ಬಿ ಮೇಲೆ ಯಾಕೆ ಬಿಡಾಕ ಹೋಗ್ತೀರಮ್ಮ ಬ್ರಹ್ಮಾಸ್ತ್ರ? ಈ ಮಗನ ಕೈಯಿಂದ ಏನು ಕಿತ್ಕೊಳಕತ್ತ ನಾ ಗುಡ್ಡಕ್ಕೆ ಹೋದ್ರೆ ನಾಯಿ ಬೂದಿ ಹಾಸ್ಕೊಂಡ್ ಸೈತತ್ತ, ಹಂಗಾಕತ್ತಿ ಧರ್ಮನ ಸ್ಥಿತಿ.
ಲೇ ಜಗಪತಿ, ದೂರ ಸರಿದು ನಿಲ್ಲು. ಇಂಥ ಹೀನ ದರಿದ್ರ ಜನತೆಯನ್ನು ಬೆಳೆಯಲು ಬಿಟ್ಟರೆ ನಮ್ಮ ಗೌರವಕ್ಕೆ ಧಕ್ಕೆ ತರುತ್ತಾರೆ. ಅಣ್ಣ, ಈ ನಿರ್ಗತ ನಾಯಿಯನ್ನು ಕಟ್ಟಿ ಹಾಕೋಣ, ನಮ್ಮ ಸಾಮ್ರಾಜ್ಯದಲ್ಲಿ ಸುಟ್ಟು ಹಾಕಿ ಬಿಡೋಣ.
ಕರೆಕ್ಟ್ ವಿಷಕಂಠ, ಕರೆಕ್ಟ್. ಹುಲಿ ಯಾವತ್ತೂ ಹುಲಿಯೊಡನೆ ಹೋರಾಡಬೇಕು ಹೊರತು ಇಂಥ ಇಲಿಯೊಡನೆ ಅಲ್ಲ. ಲೇ ಧರ್ಮ್ಯ, ವಿಷಕಂಠ, ಮೊನ್ನೆ ಇವನ ತಮ್ಮ ಬಸ್ ಸ್ಟ್ಯಾಂಡಿನಲ್ಲಿ ಜನಗಳ ಗುಂಪು ಕಟ್ಟಿಕೊಂಡು ಬಂದು ನನ್ನ ಜೊತೆ ಆ ಸರ್ಕಲ್ ಸಲುವಾಗಿ ವಾದ ಮಾಡಿದ್ದಾನೆ.
ರಾಯಣ್ಣನ ಸರ್ಕಲ್ ಮಾಡುವುದರಲ್ಲಿ ತಪ್ಪೇನಿದೆ ಸಾಹೇಬರೇ? ಜ್ಯೋತಿಯು ಯಾವ ಜಾತಿಯನ್ನು ಲೆಕ್ಕಿಸದೆ ತನ್ನನ್ನು ತಾನು ಸುಟ್ಟುಕೊಂಡು ಪರರಿಗೆ ಬೆಳಕು ಕೊಟ್ಟಂತೆ ಯಾವ ಜಾತಿಯನ್ನು ಭೇದ ಮಾಡದೆ ಸರ್ವರನ್ನು ಸಂಘಟಿಸಿಕೊಂಡು ತಾಯಿ ನಾಡಿಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟು ಕನ್ನಡ ನಾಡಿನ ಪ್ರತಿಯೊಬ್ಬರ ಹೃದಯದಲ್ಲಿ ನಂದಾಜ್ಯೋತಿಯಾಗಿ ಬೆಳಗುತ್ತಿರುವ ಅಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸರ್ಕಲ್ ಮಾಡೋದ್ರಲ್ಲಿ ತಪ್ಪೇನಾಗುತ್ತದೆ?
ಹೆಚ್ಚಿಗೆ ಮಾತನಾಡುವ ಮಗಳೇ, ಇಂದು ಸಂಗೊಳ್ಳಿ ಸರ್ಕಲ್ ಕಟ್ತೀರಾ, ನಾಳೆ ಸಿಂಧೂರ್ ಲಕ್ಷ್ಮಣ ಸರ್ಕಲ್ ಕಟ್ತೀರಾ, ಅಂಬೇಡ್ಕರ್ ಸರ್ಕಲ್ ಕಟ್ತೀರಾ, ಭಗೀರಥ ಸರ್ಕಲ್ ಕಟ್ತೀರಾ? ಜಾತಿಗೊಬ್ಬ ಸರ್ಕಲ್ ಕಟ್ಟೋದಾದ್ರೆ ಸರ್ಕಾರ ಜಾಗ ಹಾಳಾಗೋಯ್ತು ಮಗನ. ಯಾವ ಅವನು ಯಾಕೆ ಕಟ್ಬೇಕು ಸರ್ಕಲ್?
ಮತ್ತೇನು ನಿಮ್ಮ ಅಪ್ಪನ್ನು ಮಾಡಬೇಕಲ್ಲೇ ವಿಷಕಂಠ? ಲೇ ವಿಷಕಂಠ, ಕೈ ತೆಗೆದರೆ ಚೊಂಚಾಗ್ತೀಯ, ಕಾಲು ತೆಗೆದರೆ ಕುಂಟಾಗ್ತೀಯ, ಕಣ್ಣು ತೆಗೆದರೆ ಕುರುಡಾಗ್ತೀಯ. ನಾನು ನಿನ್ನ ಕೈಯನ್ನು ಕತ್ತರಿಸಿ ಹಾಕಿದರೆ ಈ ಮಾಲಿಂಗನ ಪಾದದ ಮೇಲೆ ಹೆಣವಾಗಿ ಬೀಳ್ತೀಯ.
ಏ ಅಣ್ಣ, ಲೇ ಧರ್ಮಿಯ, ಲೇ ಮಾಲಿಂಗ, ಲೇ ಮಾಲಿಂಗ, ಯಾಕೆ ಮೈಯಾಗೆ ಸೊಕ್ಕೆ ನನ್ನ ಮನೆಗೆ ಬಂದು ನನ್ನ ತಮ್ಮನ ಮೇಲೆ ಹೊಗೆಯನ್ನು ಸಾರಿಸುತ್ತ್ಯಾ ಬಂಡ ಬಡ್ಡಿ ಮಗಳೇ? ಪ್ರಾಯದಿಂದ ಕೊಬ್ಬಿ ಅಹಂಕಾರದಿಂದ ಹಾರಾಡಲು ಬಂದರೆ ನಿನ್ನನ್ನು ಹುಚ್ಚು ನಾಯಿ ಅಂತ ಹೊಡೆದು ಹಾಕಿ ಬಿಡ್ತಾನೆ. ಎಚ್ಚರ! ನೀನು ಯಾರ ಮುಂದೆ ನಿಂತು ಮಾತನಾಡುತ್ತಿರು ಎಂದು ತಿಳಿದುಕೊಂಡು ಈ MLA ಮುಂದೆ ಗೌರವವಾಗಿ ನೋಡಿ.
ಗೌರವ ಲೇ ನೀಲಕಂಠ ದೇಸಾಯಿ, ನೋಡಿದರೆ ಮುತ್ತಿನ ಹಾರದಂತಿರಬೇಕು, ನೋಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು. ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು. ನೋಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ನುಡಿಯ ಒಳಗೆ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಏನಂತು ಒಲಿಯುವನಯ್ಯ. ಅಂದು 12ನೇ ಶತಮಾನದಲ್ಲಿ ಅದೇ ಬಸವಣ್ಣನವರು ಹೇಳಿದ ವಚನವನ್ನು ದಿನಕ್ಕೆ ಒಂದು ಸಾರಿಯಾದರೂ ಸ್ಮರಿಸಿ ನುಡಿಯುವನೇ ಈ ಮಾಲಿಂಗ.
ಅಂತ ಶಾಸ್ತ್ರ ಪುರಾಣ ಪಠಿಸಬೇಡ. ನಮ್ಮ ಮುಂದೆ ಪುರಾಣ ಪುಂಡಿಗೋತಿ ಅವೆಲ್ಲ ನಿಮ್ಮಂತ ಭಾರತೀಯ ಜನತೆಯ ಮನಃಶಾಂತಿಗಾಗಿ ನಿರ್ಮಿಸಲ್ಪಟ್ಟ ಕಲ್ಪನೆಯ ಕಟ್ಟು ಕಥೆಗಳು. ಸುಮ್ಮನೆ ನಿಮ್ಮ ಅಣ್ಣನನ್ನು ಕರೆದುಕೊಂಡು ಮನೆ ಸೇರ್ಕು, ಎದೆಗೆ ಒತ್ತು ಕಳಿಸುವ ಮಗ.
ಲೇ ವಿಷಕಂಠ, ಆಡಿ ಮಾಡುವವನು ಅಧಮ, ಆಡಿ ಮಾಡುವನು ಅಧಮ, ಆಡದೆ ಮಾಡುವವನು ಉತ್ತಮ. ಅಂತ ಉತ್ತಮರ ಲಿಸ್ಟಿಗೆ ಸೇರಿಕೊಂಡವನೇ ಈ ಮಾಲಿಂಗ. ಲೇ ವಿಷಕಂಠ, ಈ ಮಾಲಿಂಗನ ಎದೆಗೆ ಒದೆಯುವ ತಾಕತ್ತು ನಿನಗಿದ್ರೆ ಈ ಭಂಡಾರದ ಒಡೆಯ ಮಾಯಾಂತಕ ಮಾಲಿಂಗನಿಗೆ ನಿನಗೆ ಬೆಲೆಗೆ ಒದೆಯುವ ತಾಕತ್ತು ಇದೆ.
ಲೇ ಮಾಲಿಂಗ, ಒದ್ದು ಬಿಟ್ಟರ ಮಗಳ ನಿನ್ನನ್ನು.
ಲೇ ನೀಲಕಂಠ, ಬಿಡು ಶರ್ಟನು, ಬಿಡಲೇ ಶರ್ಟನು, ಇಲ್ಲ ಈ ನಿನ್ನ ಕೈಯನ್ನು ಇದೇ ಪರಶುರಾಮನಿಂದ ಕತ್ತರಿಸಿ ಹಾಕಿ ಬಿಡುತ್ತೇನೆ. ಜೈ ಭಂಡಾರದ ಒಡೆಯ.
ಬೇಡಪ್ಪ ಮಳೆಂಗ, ಬೇಡ. ಸತ್ಯ, ಧರ್ಮ, ನ್ಯಾಯ, ನೀತಿಗಳ ತಲೆಹಾಗೆ ಸದೆ ಬಡಿದು ದಿನವಿಡೀ ಬಡವರನ್ನ ಹೆಣ ಮಾಡಿ ಹಣ ಪಡೆದು ಈ ಸಮಾಜದ ಸಮ್ಮುಖದಲ್ಲಿ ಸದ್ಭಾವರಂತೆ ನಟಿಸುವ ಅಜ್ಞಾನದ ಶೂನ್ಯವಾದ ಸುಳ್ಳುಗಳಪ್ಪ ಇವರು. ಇಂಥ ಕೆಸರಿನ ಮೇಲೆ ಕಲ್ಲ ಎಸೆದು ಮುಖಕ್ಕೆ ಸಿಡಿಸಿಕೊಳ್ಳುವುದು ಬೇಡಪ್ಪ. ಬಾ ಹೋಗೋಣ. ಈ ಊರಿನ ಜನರನ್ನು ಕರೆದುಕೊಂಡು ಆ ತಹಶೀಲ್ದಾರ್ ಪರ್ಮಿಷನ್ ತಂದು ಸರ್ಕಲ್ ಕಟ್ಸೋಣ. ಇವರೇನ್ ಹರ್ಕೋತಾರ ಹರ್ಕೋಲಿ.
ಲೇ ಪರ್ಮಿಷನ್ ಅದು ಈ MLA permission ಇಲ್ಲದೆ ಅದೇ ತಹಸೀಲ್ದಾರ್ ಪರ್ಮಿಷನ್ ತೆಗೆದುಕೊಂಡು ಬಂದು ಆ ಸರ್ಕಲ್ ನಲ್ಲಿ ನೀವು ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನು ಕೊಂಡಿಸಿತ್ರ ನಾನು ನೋಡೇ ಬಿಡ್ತೀನಿ.
ಲೇ ನೀಲಕಂಠ ಈ ಮಾಲಿಂಗನ ಮುಂದೆ ಚಾಲೆಂಜ್ ಹಾಕಿಸಬೇಡ. ನಿನ್ನ ಕೈಯಲ್ಲಿ ಅಧಿಕಾರವಿದೆ ಎಂದು ಈ ವೀರನ ಸರ್ಕಲ್ ಅನ್ನು ಕಟ್ಟಿಸುವುದಕ್ಕೆ ಪರ್ಮಿಷನ್ ಸಿಗದಂತೆ ಮಾಡಬಹುದು. ನೀನಲ್ಲೇ ಕುನ್ನಿ, ಇಡೀ ಸರ್ಕಾರವೇ ತಿರುಗಿ ಬಿದ್ದರು ನಮ್ಮ ಪ್ರಾಣಕ್ಕೆ ಪ್ರಾಣವನ್ನು ಕೊಟ್ಟು ಇನ್ನು 15 ದಿನದ ಒಳಗಾಗಿ ಈ ವೀರನ ಸರ್ಕಲ್ ಅನ್ನು ಉದ್ಘಾಟನೆ ಮಾಡಿ ಅದರ ಮೇಲೆ ಸ್ವಾತಂತ್ರ್ಯ ಹೋರಾಟಗಾರನಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನು ತಂದು ಪ್ರತಿಷ್ಠಾಪನೆ ಮಾಡಲಿಲ್ಲ, ನನ್ನ ಹೆಸರು ನನ್ನ ವಂಶದ ಹೆಸರೇ ಹೇಳುವುದಿಲ್ಲ. ಅದೇನು ಕಿತ್ಕೊಟ್ರು ಕಿತ್ಕೊಳ್ಳಿ. ಯಾಕೆ ನಾಯಿಯಂತೆ ಹಾರಾಡುತ್ತಿರುವೆ? ವಿಭೂತಿ ಹಚ್ಚಿದರೆ ಭಕ್ತಿ ಹೆಚ್ಚಾಗುತ್ತೆ, ಭಂಡಾರ ಧರಿಸಿದರೆ ಪವಾಡ ಹೆಚ್ಚಾಗುತ್ತೆ, ಹೆಗಲ ಮೇಲೆ ಕಂಬಳಿ ಹೊತ್ತರೆ ಗುರು ಹೆಚ್ಚಾಗುತ್ತೆ. ಕೆಮಿಕಲ್ಸ್ ಹಾಕಿದ ಸೆಂಟನ್ನು ಹಚ್ಚಿ ಕೆಟ್ಟ ಯೋಚನೆ ಮಾಡುವುದನ್ನು ಬಿಟ್ಟು ಹಣೆಯ ಮೇಲೆ ಭಂಡಾರ ಧರಿಸಿ ನಡಲೇ, ನಿನ್ನ ಮನೆಯೊಳಗೆ ಬಂಗಾರ ಹೊಗಿನೇ ಆಡ್ತೈತಿ. ಲೇ ವಿಷಕಂಠ, ಕೊಬ್ಬರಿಗೇಡಿಗೆ ಕೊಬ್ಬರಿಯನ್ನು ಕೊಟ್ಟರೆ ಕೊಬ್ಬರಿ ಬಿಟ್ಟು ಪಟ್ಟಣಿಂದಾಯಿತು ಈ ವಿಷಕಂಠನ ಬಾಳು. ಬಾರಣ ಹೋಗೋಣ.
ಏ ಮಾಲಿಂಗ, ಹೋಗಲೇ ಮಾಳ ಹೋಗು. ಆಫ್ಟರ್ ನೀನೊಬ್ಬ ಬೀದಿ ಬಡಪಾಯಿ ನನ್ನ ಮಗ. ಈ ಭಾಗದ ಜನರೇ ಆ ದೇವರ ಕೊಡುವ ಎರಡನೇ ಸ್ಥಾನವನ್ನು ಈ ನೀಲಕಂಠ ದೇಸಾಯಿಗೆ ಕೊಟ್ಟು ವಿವಿಧ ಪುಷ್ಪಗುಚ್ಛಗಳಿಂದ ನನ್ನನ್ನು ಪೂಜಿಸುತ್ತಿರುವಾಗ ಕಿಲುಬು ಕಾಸಿಗೆ ಗತಿ ಇಲ್ಲದ ನೀನು ಈ ನೀಲಕಂಠ ದೇಸಾಯಿಯನ್ನು ಎದುರಾಕಿಕೊಂಡಿರುವಾಗ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಜಗಪತಿ ವಿಷಕಂಠ, ಬನ್ನಿ ಹೋಗೋಣ. ಆ ಮಕ್ಕಳ ಮನೆತನವನ್ನು ಸರ್ವನಾಶ ಮಾಡೋಣ.
ಅಲ್ರಿ ಸಾಹೇಬರ, ಸರ್ಕಾರ ನಿಮ್ದಿರುವಾಗ ಈ ಸೆಣಗೇಡಿ ಮಕ್ಕಳಿಗೆ ಯಾಕೆ ಅಂಜುನು? ಪಟ್ನ ಈ ಹುಳ ಚೂಟ ಹಾಕೊಂಡು ಬರ್ರಿ.